ರಾಯಬಾಗ ತಾಲೂಕಿನ ಖನದಾಳ ಗ್ರಾಮ ಪಂಚಾಯಿತಿ ಹದಿಮೂರು ಸದಸ್ಯ ಸಂಖ್ಯಾ ಬಲ ಹೊಂದಿದ್ದು, ಉಳಿದ ಎರಡನೇ ಅವಧಿ ಅಧ್ಯಕ್ಷ ಸ್ಥಾನಕ್ಕೆ ತಲಾ ಎರಡು ನಾಮಪತ್ರ ಸಲ್ಲಿಕೆಯಾಗಿದ್ದವು. ಯಾವುದೇ ನಾಮಪತ್ರ ಹಿಂಪಡೆಯದ ಕಾರಣ ಚುನಾವಣಾ ಅಧಿಕಾರಿ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿ ಆರ್ ಬಿ ಮನುವಡ್ಡರ್ ಸಮ್ಮುಖದಲ್ಲಿ ಹದಿಮೂರು ಜನ ಸದಸ್ಯರು ಗುಪ್ತ ಮತದಾನ ಮಾಡುವ ಮೂಲಕ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಸಿದರು. ಮತದಾನ ಎಣಿಕೆ ಪ್ರಕ್ರಿಯೆಯಲ್ಲಿ ಒಟ್ಟು ಹದಿಮೂರು ಮತಗಳಲ್ಲಿ ಮೂರು ಮತಗಳು ಮಹಾದೇವಿ ಸದಾಶಿವ ಬಿರಾಜರವರು ಪಡೆದರೆ, ಸಾವಿತ್ರಿ ಬಸಪ್ಪ ಹುಣಶ್ಯಾಳ ಹತ್ತು ಮತಗಳನ್ನು ಪಡೆದು ಖನದಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾದರು. ಖನದಾಳ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಾಮನಗೌಡ ಪಾಟೀಲ ನೂತನ ಅಧ್ಯಕ್ಷರಿಗೆ ಸತ್ಕರಿಸಿರು. ನಮ್ಮ ಗ್ರಾಮದಲ್ಲಿ ಯಾವುದೇ ಪಕ್ಷ ಭೇದ ಭಾವ ಇಲ್ಲ. ನಮ್ಮ ಗ್ರಾಮದ ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲ ಪಕ್ಷದವರು ಒಗ್ಗೂಡಿ ಗ್ರಾಮದ ಹಿರಿಯರ ಸಮ್ಮತಿ ಮೇರೆಗೆ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ ಎಂದು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀಶೈಲ್ ಪಾಟೀಲ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ ಸದಸ್ಯರಾದ ಶ್ರೀಶೈಲ್ ಪಾಟೀಲ, ಶ್ರೀಶೈಲ್ ಮಾಂಗ, ರವೀಂದ್ರ ಚಿಂಚಲಿ, ಹನಮವ್ವ ವಡ್ಡರ್, ಭಾರತಿ ಮಾಂಗ, ಜಯಶ್ರೀ ತೇರದಾಳ, ಶಿವರಾಯ ಬಿರಾಜ ಮತ್ತು ಗ್ರಾಮದ ಪ್ರಮುಖರಾದ ಗೋಪಾಲ ಸೂರನ್ನವರ್, ಪರಶುರಾಮ್ ಭಜಂತ್ರಿ, ಮಹಾದೇವ ಮಾಂಗ್, ಹನುಮಂತ ಹೊಸಟ್ಟಿ, ರಾಮಕೃಷ್ಣ ದಳವಾಯಿ ಇನ್ನೂ ಹಲವಾರು ಜನ ಉಪಸ್ಥಿತರಿದ್ದರು.
ಇಲ್ಲಿ ಕಾರ್ಯನಿರ್ವಹಿಸಿದ್ದು, ಇವತ್ತು ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡನೇ ಅವಧಿಯ ಉಳಿಕೆ ಅವಧಿಗಾಗಿ ಅಧ್ಯಕ್ಷರ ಚುನಾವಣೆಗಾಗಿ ನನ್ನನ್ನು ಚುನಾವಣಾ ಅಧಿಕಾರಿಯಾಗಿ ನೇಮಿಸಿದ್ರು. ಇವತ್ತು ಚುನಾವಣಾ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದ್ದೆವು.
ಸರ್, ಯಾವ ಪಂಚಾಯತಿ? ಯಾವ ಪಂಚಾಯತಿ?
ಖನದಾಳ ಪಂಚಾಯಿತಿ, ರಾಯಬಾಗ ತಾಲೂಕಿನ ಖನದಾಳ ಗ್ರಾಮದ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಗಾಗಿ ಇವತ್ತು ನಾನು ಚುನಾವಣಾ ಅಧಿಕಾರಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ನೇಮಿಸಿರುತ್ತಾರೆ. ಆ ಆ ಪ್ರಕಾರ ಇವತ್ತು ನಾವು ಹನ್ನೊಂದು ಗಂಟೆಯಿಂದ ಅಧ್ಯಕ್ಷ ಚುನಾವಣೆಗಾಗಿ ನಾಮಪತ್ರ ಸಲ್ಲಿಕೆಗಾಗಿ ಸಮಯವನ್ನು ನಿಗದಿಪಡಿಸಲಾಗಿತ್ತು. ಹನ್ನೊಂದರಿಂದ ಹನ್ನೆರಡು ಈ ಅವಧಿಯಲ್ಲಿ ಎರಡು ನಾಮಪತ್ರಗಳು ಸಲ್ಲಿಕೆಯಾಗಿದ್ದು, ನಂತರದಲ್ಲಿ ಯಾರೂ ನಾಮಪತ್ರವನ್ನು ಹಿಂಪಡೆಯದೇ ಇದ್ದುದರಿಂದ ಚುನಾವಣೆ ಮಾಡುವಂಥ ಅನಿವಾರ್ಯತೆ ಬಂದಿತ್ತು. ಚುನಾವಣೆ ಪ್ರಕ್ರಿಯೆಯನ್ನು ಮಾಡಲಾಗಿ ಖನದಾಳ ಗ್ರಾಮದ ಸರ್ವ ಸದಸ್ಯರು, ಎಲ್ಲ ಹದಿಮೂರು ಸದಸ್ಯರು ಈ ಚುನಾವಣೆಯಲ್ಲಿ ಭಾಗ ಭಾಗ ತಗೊಂಡಿದ್ದಾರೆ. ಚುನಾವಣೆ ನಡೆದ ನಂತರ ಇಬ್ಬರು ಅಭ್ಯರ್ಥಿಗಳು, ಅದರಲ್ಲಿ ಮಾದೇವಿ ಸದಾಶಿವ ಬಿರಾಜ್ ಮತ್ತು ಸಾವಿತ್ರಿ ಬಸಪ್ಪ ಹುಣಸಾಳ್ ಇವರು
ಸರ್, ಯಾವ ಟೈಪ್ ಚುನಾವಣೆ ನಡೀತ್ರಿ? ಕೈ ಎತ್ತುವ ಮುಖಾಂತರ ಅಥವಾ ಓಟ್ ಹಾಕುವ ಮುಖಾಂತರ?
ವೋಟಿಂಗ್
ಓಟ್ ಹಾಕುವ ಮುಖಾಲ ಮುಖಾಂತರ ಬ್ಯಾಲೆಟ್ ಬ್ಯಾಲೆಟ್ ಪೇಪರ್ದಿಂದ ಗುಪ್ತ ಮತದಾನದ ಮೂಲಕ ಚುನಾವಣೆ ನಡೆಸಲಾಯಿತು.
ಗುಪ್ತ ಮತದಾನ.
ಚುನಾವಣೆ ನಡೆದ ನಂತರ ಮತ ಎಣಿಕೆ ಎಲ್ಲ ಸದಸ್ಯರ ಸಮ್ಮುಖದಲ್ಲಿಯೇ ಮಾಡಲಾಯಿತು. ಮಾಡಲಾಗಿ ಮಾದೇವಿ ಸದಾಶಿವ ಬಿರಾಜ್ ಇವರು ಮೂರು ಮತಗಳನ್ನು ಪಡೆದಿರುತ್ತಾರೆ. ಸಾವಿತ್ರಿ ಬಸಪ್ಪ ಹುಣಸಾಳ್ ಇವರು ಹತ್ತು ಮತಗಳನ್ನು ಪಡೆದಿರುತ್ತಾರೆ. ಒಟ್ಟು ಹದಿಮೂರರಲ್ಲಿ ಮೂರು ಮಾದೇವಿ ಸದಾಶಿವ ಬಿರಾಜ್, ಹತ್ತು ಸಾವಿತ್ರಿ ಬಸಪ್ಪ ಹುಣಸಾಳ್. ಹೀಗಾಗಿ ಅತಿ ಹೆಚ್ಚು ಮತಗಳನ್ನು ಪಡೆದಂಥ ಸಾವಿತ್ರಿ ಬಸಪ್ಪ ಹುಣಸಾಳ್ ಇವರು ಅಧ್ಯಕ್ಷ, ಮುಂದಿನ ಅವಧಿಗಾಗಿ ಅಧ್ಯಕ್ಷ ಅಂತ ಈ ಮೂಲಕ ನಾವು ಘೋಷಿಸಿದ್ದೇವೆ.